ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ನೀವು ಹಿಂದೆ ಒಂದು ದೊಡ್ಡ ಕಟ್ಟಡವನ್ನು ನೋಡುತ್ತಾ ಇದ್ದೀರಲ್ಲ, ಅದು ಒಂದು ದೊಡ್ಡ ಆಲಯ. ಇದು ಬ್ರೆಜಿಲ್ ದೇಶದಲ್ಲಿರುವಂಥ ರಿಯೋ ಪಟ್ಟಣದಲ್ಲಿ ಇರುವಂಥದ್ದು. ರಿಯೋ ಪಟ್ಟಣ ಬ್ರೆಜಿಲ್ನ ರಾಜಧಾನಿ. ಅಲ್ಲಿರುವಂಥ ಬಹಳ ದೊಡ್ಡ ಒಂದು ಆಲಯ. 100 ವರ್ಷಗಳ ಹಿಂದೆ ಈ ಆಲಯವನ್ನು ನಿರ್ಮಿಸಲಾಗಿದೆ. ಇದು ಒಂದು ಕ್ಯಾಥೋಲಿಕ್ ಆಲಯ. ಇದರಲ್ಲಿ ಸಾವಿರಾರು ಜನರು ಕೂಡಿ ಬಂದು ಆರಾಧನೆ ಮಾಡಬಹುದು. ಅಷ್ಟು ಒಂದು ದೊಡ್ಡ ಆಲಯ. ಅದರ ಮುಂದೆ ನಿಂತುಕೊಂಡು ನಾನು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ಇದು ಈ ಪಟ್ಟಣದ ಮುಖ್ಯ ಭಾಗದಲ್ಲಿ ನಿರ್ಮಾಣವಾಗಿದೆ. ಹೇರಳವಾದ ಜನರು ಬರುತ್ತಾರೆ ಈ ದಿನಗಳಲ್ಲಿ. ಮುಖ್ಯವಾಗಿ ಸೈನಿಕರಿಗೆಂದು, ಆರ್ಮಿಯಲ್ಲಿ ಇರುವಂಥವರು, ನೇವಿಯಲ್ಲಿ ಇರುವಂಥವರು, ಏರ್ಫೋರ್ಸ್ನಲ್ಲಿ ಇರುವಂಥವರು, ಅವರಿಗೆಂದು ವಿಶೇಷವಾದ ಆರಾಧನೆ ನಡೆಸುತ್ತಾ ಇದ್ದಾರೆ. ಆಫೀಸರ್ಸ್ಗಳು, ಅದರಲ್ಲಿ ಕೆಲಸ ಮಾಡುವಂಥ ಎಲ್ಲರೂ ಕೂಡ ಹೇರಳವಾಗಿ ಕೂಡಿ ಬಂದಿದ್ದಾರೆ. ಸರಿ, ಈ ದಿನದಲ್ಲಿ ದೇವರು ನಿಮಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ ಅಂದರೆ ಯೋಹಾನ 14ನೇ ಅಧ್ಯಾಯ 27ನೇ ವಾಕ್ಯ. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಯೇಸು ಒಂದು ಮಾತನ್ನು ಕೊಡುತ್ತಾನೆ, I will give my peace unto you. ಸಮಾಧಾನ ಇಂದು ಮನುಷ್ಯನು ಹುಡುಕುವಂಥ ಬಹಳ ಮುಖ್ಯವಾದ ಒಂದು ಕಾರ್ಯ. ನೆಮ್ಮದಿಯೇ ಇಲ್ಲ, ಸಮಾಧಾನವೇ ಇಲ್ಲ ಎಂಬುದಾಗಿ ಮನುಷ್ಯನು ಸಮಾಧಾನವನ್ನು ಹುಡುಕುತ್ತಾ ಇದ್ದಾನೆ. ನಿಮ್ಮಲ್ಲಿ ಸಮಾಧಾನ ಇದೆಯಾ? ಹೃದಯದಲ್ಲಿ ನೆಮ್ಮದಿ ಇದೆಯಾ? ಮನಃಶಾಂತಿ ಇದೆಯಾ? ಅದುವೇ ಡಿವೈನ್ ಪೀಸ್. ಈ ಒಂದು ಸಮಾಧಾನವನ್ನು ಯೇಸು ಕ್ರಿಸ್ತ ನಿಮಗೆ ವಾಗ್ದಾನ ಮಾಡಿದ್ದಾನೆ. ಅದು ಕೂಡ ಈ ಲೋಕದಲ್ಲಿ ಯಾರೂ ಕೂಡ ಹೇಳದೇ ಇರುವಂಥ ಒಂದು ಮಾತು, ನನ್ನ ಶಾಂತಿಯನ್ನು ನಾನು ನಿಮಗೆ ಕೊಡುತ್ತೇನೆ. ಅಂದರೆ ಅದು ಕರ್ತನ ಸಮಾಧಾನ, ದೈವಿಕವಾದ ಸಮಾಧಾನ, ಯೇಸು ಕ್ರಿಸ್ತನ ಸಮಾಧಾನ. ಅಂದರೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಸಾಧಾರಣ ಮನುಷ್ಯನಾಗಿ ಬಾಳಿ ತೋರಿಸಿದನು. ಅಂದರೆ ಆತನಿಗೆ ಎಷ್ಟೋ ಕಷ್ಟಗಳು, ವಿರೋಧಗಳು, ಸುಳ್ಳು ಆಪಾದನೆಗಳು, ನಿಂದೆ, ಅವಮಾನ, ಇಕ್ಕಟ್ಟುಗಳು ಎಲ್ಲವೂ ಇದ್ದರೂ ಕೂಡ ಆತನ ಸಮಾಧಾನ ಬಾಧಿಸಲ್ಪಡಲಿಲ್ಲ. ಯಾವಾಗಲೂ ಕೂಡ ಸಮಾಧಾನದಿಂದ ಎಲ್ಲವನ್ನು ಕೂಡ ಫೇಸ್ ಮಾಡಿದರು, ಎಲ್ಲವನ್ನು ಕೂಡ ದಾಟಿ ಹೋದನು. ನಾವು ಆತನ ಹೆಜ್ಜೆ ಜಾಡುಗಳನ್ನು ಹಿಂಬಾಲಿಸಬೇಕು ಎಂದು ಮಾದರಿಯನ್ನು ಬಿಟ್ಟು ಹೋದನೆಂಬುದಾಗಿ ನೋಡುತ್ತೇವೆ. ಈ ಎಲ್ಲ ಹೋರಾಟಗಳ ಮಧ್ಯದಲ್ಲೂ ಹೃದಯದಲ್ಲಿ ಒಂದು ದೈವಿಕ ಸಮಾಧಾನ, ಅಂತಹ ಸಮಾಧಾನವನ್ನು ನಿಮಗೆ ಕೊಡುತ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾರೆ. ನೀವು ಇದನ್ನು ಹೊಂದಿಕೊಂಡಿದ್ದೀರಾ? ಈ ಸಮಾಧಾನವನ್ನು ನೀವು ಹೊಂದಿಕೊಂಡರೆ ನಿಮ್ಮ ಜೀವಿತದಲ್ಲಿ ಏನೇ ನಡೆದರೂ ಕೂಡ ನಿಮ್ಮ ಸಮಾಧಾನ ಬಾಧಿಸಲ್ಪಡುವುದಿಲ್ಲ, ಹೃದಯ ಬಾಧಿಸಲ್ಪಡುವುದಿಲ್ಲ. ಯಾವಾಗಲೂ ಸಂತೋಷವಾಗಿ ನೆಮ್ಮದಿಯಾಗಿ ಇರುತ್ತೀರಿ. ಇದನ್ನು ನಮಗೆ ಕೊಡಲೆಂದೇ ಯೇಸುಕ್ರಿಸ್ತನು ಶಿಲುಬೆಯಲ್ಲಿ ತನ್ನನ್ನೇ ಬಲಿಯಾಗಿ ಕೊಟ್ಟನು.
ಕೊಲೊಸ್ಸೆಯವರಿಗೆ 1:20 ಹೇಳುತ್ತದೆ, ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಸುರಿಸಿದ ರಕ್ತದ ಮೂಲಕ ನಮಗೆ ಸಮಾಧಾನವನ್ನು ಉಂಟು ಮಾಡಿದನು. ಸಮಾಧಾನ ಪ್ರಭು ಆಗಿರುವಂಥ ಯೇಸು ಹೃದಯದಲ್ಲಿ ಬಂದರೆ ಈ ಸಮಾಧಾನವನ್ನು ನಮ್ಮ ಜೀವಿತದಲ್ಲಿ ನಾವು ಅನುಭವಿಸಬಹುದು. ಆತನಿಗೆ ಸ್ಥಳ ಕೊಟ್ಟಿದ್ದೀರಾ? ಹೃದಯದಲ್ಲಿ ಯೇಸು ಇದ್ದಾನ? ಸಮಾಧಾನ ಪ್ರಭು ಇದ್ದಾನ? ಒಂದು ವೇಳೆ ಇಲ್ಲ ಅಂದರೆ ದೇವರೇ, ನೀವು ಕೊಡುವಂಥ ಆಶೀರ್ವಾದಗಳಲ್ಲಿ ದೊಡ್ಡ ಆಶೀರ್ವಾದ ಸಮಾಧಾನ. ಆ ಒಂದು ಸಮಾಧಾನ ನನಗೆ ಬೇಕು, ನನ್ನ ಹೃದಯದಲ್ಲಿ ಬನ್ನಿ ಎಂದು ಕೇಳಿರಿ. ಯೇಸು ಹೃದಯದಲ್ಲಿ ಬರುತ್ತಾನೆ, ಸಮಾಧಾನ ಆವರಿಸಿಕೊಳ್ಳುತ್ತದೆ. ನೀವು ಕೇಳುವಿರಾ? ಹೃದಯದಲ್ಲಿ ಕೈ ಇಟ್ಟುಕೊಂಡು. ಹೃದಯದಲ್ಲಿ ಈಗಾಗಲೇ ಯೇಸುವಿಗೆ ಸ್ಥಳ ಕೊಟ್ಟಿರುವಂಥವರು ಅದಕ್ಕಾಗಿ ದೇವರನ್ನು ಸ್ತುತಿಸಿರಿ. ಈ ಸಮಾಧಾನಕ್ಕಾಗಿ ಸ್ತೋತ್ರ ಎಂಬುದಾಗಿ ಕೈಯಿಟ್ಟು ಪ್ರಾರ್ಥನೆ ಮಾಡಿರಿ. ಯೇಸುವೆ, ನೀವೇ ಸಮಾಧಾನ ಪ್ರಭು, ನಮಗೆ ಸಮಾಧಾನ ಕೊಡಲು ಶಿಲುಬೆಯಲ್ಲಿ ರಕ್ತ ಸುರಿಸಿದ್ದೀರಿ. ನಿಮ್ಮ ದೈವಿಕವಾದ ಸಮಾಧಾನ ಹೃದಯಗಳನ್ನು ತುಂಬಿಕೊಳ್ಳಲಿ. ಯಾರ್ಯಾರು ಯೇಸುವೆ ನನ್ನ ಹೃದಯದಲ್ಲಿ ಬನ್ನಿ, ನೀವು ನನಗೆ ಬೇಕೆಂದು ಕೇಳುತ್ತಾರೋ ಅವರ ಹೃದಯದಲ್ಲಿ ನೀವು ಬನ್ನಿರಿ. ದೇವರ ಸಮಾಧಾನದಿಂದ ತುಂಬಿಸಿರಿ. ದೇವರೇ, ಯಾವಾಗಲೂ ಕೂಡ ಒಂದು ಸಮಾಧಾನ, ನೆಮ್ಮದಿ ಹೃದಯದಲ್ಲಿ ಕಾಣಲಿ. ಇಂದು ಇರುವಂಥ ಎಲ್ಲ ಸಮಾಧಾನದ ಕೊರತೆಗಳು ಜೀವಿತವನ್ನು ಬಿಟ್ಟು ನೀಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.